ಪುಣಚ ಪಟಾಕಿ ಆಯ್ತು, ಹೇಗೆ ಆಯ್ತು ಕೇಳುವ ನೋಡ. ಪಟಾಕಿ ಹೇಗೆ? ಪುಣಚ ಪಟಾಕಿ ಪಟಾಕಿ ಹೇಗೆ ಆಗಿದೆ? ಪಟಾಕಿ ಹೇಗಿತ್ತು ನಮ್ಮ ಊರಿನ ಜಾತ್ರೆ?
Super super super.
ಜಾಲಿ ಜಾಲಿ.
ಜಾಲಿ ಜಾಲಿ ಎಲ್ಲ ಖಾಲಿ ಖಾಲಿ.
ಇವರು ನೋಡಿ ಫುಲ್ ಜೋಶಲ್ಲಿದ್ದಾರೆ ಜಾತ್ರೆ, ನಮ್ಮ ಪುಣಚ ಜಾತ್ರೆಯಲ್ಲಿ ಜೋಶಲ್ಲಿದ್ದಾರೆ. ಹೇಗೆ ಇವರೆಲ್ಲ ಹೇಗೆ ಬೇಡಿ ಪುಣಚ ಊರಿನ ಜಾತ್ರೆ ಬೇಡಿ ಹೇಗಿತ್ತು?
ಯೂಟ್ಯೂಬ್ ಯೂಟ್ಯೂಬ್ ಅಲ್ಲಿ ಬೇಡ ನನಗೆ, ನನಗೆ ಯೂಟ್ಯೂಬ್ ಅಲ್ಲಿ ಬೇಡ.
ಯೂಟ್ಯೂಬ್ ಹೋಗು. ಪುಣಚ ಬೇಡಿ ಹೇಗಿತ್ತು? ಚೆನ್ನಾಗಿತ್ತು, ಸೂಪರ.
ಸೂಪರ್. YouTube channel.
ಜನರಲ್ಲಿ ನಮ್ಮ ಊರಿನ ಜನರಲ್ಲಿ ಮಾತಾಡ್ಸಿದೆ ನೋಡ. ಬೇರೆ ಎಲ್ಲ ಬೇಡಿ ಹೇಗಿತ್ತು? ಬೇಡಿ ಪುಣಚ ಬೇಡಿ ಅವರ ಮಾತಾಡ್ಲಿಲ್ಲ. ಬೇಡಿ ಹೇಗಿತ್ತು? ಬೇಡಿ ಪುಣಚ ಬೇಡಿ ಒಳ್ಳೆ ಆಯ್ತಾ ನೋಡ. ಅಲ್ಲಿ ಬೇಡಿ ಎಲ್ಲ ಬೇಡಿ ಎಲ್ಲ ಇಲ್ಲಿ ಹೊತ್ತಿದ್ದು. ಇವತ್ತು ನಾಳೆ ಲಾಸ್ಟ್ ಜಾತ್ರೆ, ನಮ್ಮ ಊರಿನ ಜಾತ್ರೆ. ತುಂಬಾ ಜನ ಇದ್ದಾರೆ ಇವತ್ತು. ಹೇಗೆ ಬೇಡಿ ಮಾತಾಡ ವಿಡಿಯೋ ಯೂಟ್ಯೂಬ್ ಎಂಚ ಬೇಡಿ ಎಂಚ ಇತ್ತಂಡ ಬೇಡಿ ಹೇಗೆ ಊರಿನ ಯಾತ್ರೆ ಯೂಟ್ಯೂಬ್ ಬೇಡಿ
ಹಾ ಅದ ಹಾ ಹಾ ಸೂಪರ್ ಸೂಪರ್.
ನಿಶ್ಚಲ್ ನಮ್ಮ ಊರಿನವರು ನಿಶ್ಚಲ ಇದ್ದಾರೆ. ಬೇಡಿ ಹೇಗಿತ್ತು?
ಸೂಪರ್
ಸೂಪರ್, thanks. ಎಂಚ ಬೇಡಿ ಎಂಚ ಪುಣಚ ಊರ್ದ ನಮ್ಮ ಬೇಡಿ ಹೇಗಿತ್ತು?
ಸೂಪರ್. ಅದನ್ನು ಬೆಡಿ ಸೂಪರ್.
ನಾಳೆ ಲಾಸ್ಟ್ ಜಾತ್ರೆ, ಎಲ್ಲರೂ ಬನ್ನಿ ಅಂತಂದು ಹೇಳಿ. ನಾಳೆ ಊರಿನ ಜಾತ್ರೆ ಲಾಸ್ಟ್. ಇವರು ನಮ್ಮ ಊರಿನ ಗ್ರಾಮಸ್ಥರು ಜನರು.
Facebook
YouTube video channel. ಊರ ಊರಿನ ಜನರಲ್ಲಿ ಮಾತಾಡ್ಸ್ತೇನೆ. ಬೇಡಿ ಹೇಗಿತ್ತು? ಬೇಡಿ ಪುಣಚ ಬೇಡಿ ಮಾತಾಡ್ದಲ್ಲ ಹೇಗೆ ಬೇಡಿ? ಮಾತಾಡಿ ಮಾತಾಡಿ ಯೂಟ್ಯೂಬ್. ಬೇಡಿ ಹೇಗೆ ಹೇಗೆ ಆಯ್ತು ಇವತ್ತು ಬೇಡಿ?
ಸೂಪರ್ ಇತ್ತು, ಸೂಪರ್ ಇತ್ತು. ಹಾ, ನಾಳೆ ಒಂದು ದಿವಸ ಜಾತ್ರೆ ಉಂಟು, ಎಲ್ಲರೂ ಬನ್ನಿ.
ನಾಳೆ ಜಾ ಲಾಸ್ಟ್ ಜಾತ್ರೆ, ಎಲ್ಲರೂ ಬನ್ನಿ.
ನಾಳೆ ಎಲ್ಲರೂ ಬನ್ನಿ.
Thanks. Sweet corn ಎಲ್ಲ ಸ್ವೀಟ್ ಕಾರ್ನ್ ತಿಂತ ಇದ್ದಾರೆ ನಮ್ಮ ಊರಿನ ಇಲ್ಲಿ ಜನರು. ಸ್ವೀಟ್ ಕಾರ್ನ್ ಅಂಗಡಿ. ಮತ್ತೆ ಇಲ್ಲಿ ಚರ್ಮುರಿ, ಸುಪ್ರಭಾ ಚರ್ಮುರಿ ಅಂತ ಮೊನ್ನೆ ತೋರಿಸಿದ್ದೆ.
ಚರ್ಮುರಿ ಎಲ್ಲ ತಿಂತಾ ಇದ್ದಾರೆ ಜಾತ್ರೆಯಲ್ಲಿ. ಫ್ರೆಶ್ ಚರ್ಮುರಿ ಆಗ್ತಾ ಉಂಟು ಈಗ. ಮೊನ್ನೆ ನಿಮ್ಗೆ ತೋರಿಸಿದೆ ವಿಡಿಯೋಲ್ಲಿ, ವ್ಲಾಗಲ್ಲಿ. ನೋಡ ಮುಂದಾಗ ಇಲ್ಲೆಲ್ಲ ಮಕ್ಕಳಿಗೆ ಆಟ ಸಾಮಾನು ಎಲ್ಲ ಉಂಟು. ಇವರಲ್ಲಿ ಮಾತಾಡ್ಸಿ, ನಮ್ಮ ಊರಿನವರು ಇವರು.
ಏನು ಎಂತ
ಹೇಗೆ ಜಾತ್ರೆ? ನಾಳೆ ಒಂದ್ ದಿವಸ ಇರುದು, ಎಲ್ರು ಬರ್ಬೇಕಲ್ಲ ನಾಳೆ.
ಲಾಸ್ಟ್ ಅಲ್ಲ,
ನಾಳೆ ಲಾಸ್ಟ್ ಜಾತ್ರೆ.
ಎಲ್ಲರೂ ಬರ್ಬೇಕು. ಯಾಕೆ ಬಿಡು ಬಿಡು, ಇಲ್ಲದಿಲ್ಲ ಬಿಡು ಬಿಡು.
ನೋಡಿ ಇಲ್ಲಿ ಮಾವಿನಕಾಯಿ ತಿಂತ ಇದ್ದಾರೆ ಯೂಟ್ಯೂಬ್.
ಎಂತದು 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 ಯಾ ಗೈಸ್,
ಇದೆಂತ ಮಾವಿನಕಾಯಿ? ಉಪ್ಪು ಉಪ್ಪು ಮತ್ತೆ ಖಾರ ಹಾಕಿ ಎಲ್ಲ ಮಾವಿನಕಾಯಿ ಟೇಸ್ಟ್ ಅದು ಒಳ್ಳೆ ಆಗ್ತದೆ.
ಎಲ್ಲ ನೋಡಿ.
ತೋತಾಪುರಿ ಮಾವಿನಕಾಯಿ. ಇವರು ಚರ್ಮುರಿ ತಿಂತ ಇದ್ದಾರೆ ನೋಡಿ. ನಮ್ಮ ಜಾತ್ರೆ ಕ್ರೌಡ್ ನೋಡಿ, ಪುಣಚ ಜಾತ್ರೆ. ಇಲ್ಲಿ ನೋಡಿ ಸ್ವೀಟ್ ಕಾರ್ನ್ ಮಾಡ್ತಾ ಇದ್ದಾರೆ, ಬಿಸಿ ಬಿಸಿ ಫ್ರೆಶ್ ಆಗ್ತಾ ಉಂಟು ನೋಡಿ. ಇಲ್ಲಿ ಇವರು ತಗೊಂಡ್ರು ಇಲ್ಲಿ. ಮುಂದೆ ಹೋಗುವ. ಹಾ, ಇವರ ಯೂಟ್ಯೂಬ್, ಇವರು ನಮ್ಮ ಊರಿನವರು ಇವರು ಸಹ.
ಆಯ್ತಾ ಯೂಟ್ಯೂಬ್? ಹಾಯ್.
ಹೇಗೆ ಜಾತ್ರೆ, ಹೇಗೆ ಬೆಡಿ, ಹೇಗೆ ಬೆಡಿ?
ಹಾ, ಬೆಡಿ ಸೂಪರ್ ಆಗಿದೆ.
ಸೂಪರ್ ಇತ್ತಾ? ನಾಳೆ ಲಾಸ್ಟ್, ಎಲ್ಲಾರು ಬರ್ಬೇಕಂತ ಹೇಳಿ.
ಹೌದು. ಹಾ, ಎಲ್ಲರೂ ಬನ್ನಿ, ನಾಳೆ ಲಾಸ್ಟ್. ಇವತ್ತೇ ಎಲ್ಲರೂ ಬರ್ಬೇಕಿತ್ತು, ಆದ್ರೆ ಇವತ್ತು ಮಳೆ ಇಲ್ಲ ಅಲ್ಲ, ನಾಳೆ ಮಳೆ ಬಂದ್ರೆ
ಮಳೆ ಇಲ್ಲ, ಮಳೆ ಬಂದ್ರೆ ಕಷ್ಟ ಅಲ್ಲ. ಪುತ್ತೂರು ಜಾತ್ರೆ ಸ್ಟಾರ್ಟ್ ಇವತ್ತು. ಎಂತ ಹೇಳ್ತೀರಿ ಜಾತ್ರೆ? ಪುತ್ತೂರು ಜಾತ್ರೆ ಹೋಗ್ಲಿಕ್ಕೆ ಉಂಟಾ?
ಹೋಗ್ಲಿಕ್ಕೆ ಉಂಟು.
ಉಂಟಾ?
ಹಾ, ಬಾಯ್.
ಇವರು ನಮ್ಮ ಅವ್ರನ್ನ ಸರ್, ಇವರು ಪುಣಚದವರು ನೋಡಿ. ಜಾತ್ರೆ ಹೇಗೆ ಬೆಡಿ ಅಂತ ಇತ್ತು ನಮ್ಮ ಊರ್ದ ಬೆಡಿ ಒಳ್ಳೆ ಇತ್ತಲ್ಲ ಬೆಡಿ.
ಬಾರಿ ಬಾರಿ ಬಾರಿ.
ನಾಳೆ ಲಾಸ್ಟ್ ಅಲ್ಲ ಜಾತ್ರೆ, ನಾಳೆ ಲಾಸ್ಟು. ಇನ್ನು ಬರುವ ವರ್ಷ ಪುತ್ತೂರು ಜಾತ್ರೆ ಶುರು ಆಯ್ತು. ನಮ್ಮ ಇಲ್ಲಿ ಪುಣಚ ಊರಿನ ಜಾತ್ರೆ ಶುರು ಮುಗ್ದ ಕೂಡಲೇ ಅಲ್ಲಿ ಇವತ್ತಿಂದ ಸ್ಟಾರ್ಟ್, ಹತ್ತು ತಾರೀಕಿಂದ ಹದಿನೆಂಟು ತಾರೀಕಿನವರೆಗೆ ಪುತ್ತೂರು ಜಾತ್ರೆ. ಯೂಟ್ಯೂಬ್ ಯೂಟ್ಯೂಬ್ ಚಾನಲ್ ಮೊನ್ನೆ ಮಾತಾಡಿಸಿದ್ದೆ ನೋಡಿ. ಇವರು ನಾನು ಬ್ರದರ್ ಅಂತ ಹೇಳಿದ್ದೆ ವಿಡಿಯೋದಲ್ಲಿ. ಇವರು ಸುಜನ್ ಸುಜೇಶ್ ಅಲ್ಲ, ಸುಜೇಶ್ ಅಂತ ಹೆಸರು.
ಹೌದು,
ಹೇಗೆ ಬೆಡಿ ಹೇಗೆ ಇವತ್ತಿದು?
ಬೆಡಿ ಬಾರಿ ಚಂದ ಇತ್ತು, ಒಳ್ಳೇದು.
ಒಳ್ಳೆ ಇತ್ತಲ್ಲ? ಆ ಸ್ವಲ್ಪ ಕೆಲವೆಲ್ಲ ಸರಿ ಹುಡ ಎಂತದು ಅಂದ್ರೆ ಎಂತದು ಪಟಾಕ್ ಸರಿ ಹೊಡಿಲಿಲ್ಲ.
ಅಲ್ಲಿ ಅಕ್ಷಯ್ ನೋಡ್ತಿದ್ದಾರೆ. ಹೌದು, ಅಕ್ಷಯ್ ಬರವಲ್ಲಿ
ಅಕ್ಷಯ್ ನನ್ನ ಕ್ಲಾಸ್ಮೇಟ್ ಇದ್ದ, ನಾನು ತೋರಿಸಿ.
ಎಂತ ಮಾರ್ರೆ, ಬರ್ತೇನೆ ಬರ್ತೇನೆ
ಈಗ ನನ್ನ ಕ್ಲಾಸ್ಮೇಟ್ ಅಲ್ಲಿ ಸಣ್ಣ ಪ್ರೈಮರಿಯಲ್ಲಿ, ಪ್ರೈಮರಿ ಕ್ಲಾಸ್ಮೇಟ್ ಅಕ್ಷಯ್ ಅಂತ ಕ್ಲಾಸ್ಮೇಟ್.
ಆಯ್ ಆಯ್,
ಸುಮಾರು ಮೆಮರೀಸ್ ಇದೆ ಓಲ್ಡ್.
ಬರ್ತೇನೆ ಬರ್ತೇನೆ.
ಹೇಗೆ ಬೇಡಿ?
ಬೆಡಿ ಸೂಪರ್ ಆಗಿದೆ.
ಬೇಡಿ ಸೂಪರ್ ಅಲ್ಲ
ಟಾಪ್.
ಜಾತ್ರೆ. ಗಂಟೆ ಹನ್ನೆರಡು ಮುಕ್ಕಾಲು, ಹನ್ನೆರಡು ಮುಕ್ಕಾಲಾದ್ರೂ ಜನ ನೋಡಿ. ನಮ್ಮ ಪುಣಚ ಜಾತ್ರೆ ಜನ ನೋಡಿ, ಹನ್ನೆರಡು ಮುಕ್ಕಾಲು ಆಯ್ತು ಗಂಟೆ. ಕ್ರೌಡ್ ನೋಡಿ ಹೇಗಿದೆ ಅಂತ ಪುಣಚ ಜಾತ್ರೆ. ಇಲ್ಲಿಗೆ ಲೈಮ್ ಸೋಡಾ ಎಲ್ಲ ಕುಡಿತಾ ಇದ್ದಾರೆ ಬಂದವರು. ಲೈಮ್ ಸೋಡಾ ಆಗ್ತಾ ಉಂಟು ಫ್ರೆಶ್.
ನೋಡುವ, ಗೋಬಿ ಮಂಚೂರಿ ಎಲ್ಲ ಉಂಟು ಸ್ಟಾಲ್. ನೋಡುವ ಮುಂದೆ ಹೋಗುವ. ಸುಹಾನ್ ಅಂತ ಇದೆ ಶಾಪ್. ಶುದ್ಧ ತೆಂಗಿನೆಣ್ಣೆ ಮತ್ತೆ ಪೊಟ್ಯಾಟೊ ಟ್ವಿಸ್ಟರ್. ಶುದ್ಧ ತೆಂಗಿನ ಎಣ್ಣೆಯಿಂದ ಮಾಡಿದ ಪೊಟ್ಯಾಟೊ ಅಂದ್ರೆ ಬಟಾಟೆ ಅದು ಚಿಪ್ಸ್. ಹಾಗೆ ಮಕ್ಕಳು ತಿಂತ ಇದ್ದಾರೆ. ಬಟಾ ಬಟಾಟೆ ಚಿಪ್ಸ್ ಇಷ್ಟವಾ? ಬಟಾಟೆ ಚಿಪ್ಸ್. ಇಲ್ಲಿ ಸುಹಾನ ಸುಹಾನ್ ಚರುಂಬುರಿ ಅಂತ ಇದೆ ಸ್ಟಾಲ್. ಮತ್ತೆ ಅಲ್ಲಿ ಪೊಟ್ಯಾಟೊ ಟ್ವಿಸ್ಟರ್ ಇಲ್ಲ. ಇಲ್ಲಿ ವಿಲಾಸ್ ಐಸ್ ಕ್ರೀಮ್ ಅಂತ ಒಂದು ಶಾಪ್ ಬಂದಿದೆ. ನಮ್ಮ ವಿಲಾಸ್ ಐಸ್ ಕ್ರೀಮ್ ಅಂತ ನೋಡಿ. ಅಲ್ಲಿ ಇನ್ನೊಂದು ಐಸ್ ಕ್ರೀಮ್ ಸ್ಟಾಲ್ ಇದೆ, ಅದು ಸಹ ವಿಲಾಸ್ ವಿಲಾಸ್ ಅಂತ ಇದೆ ಐಸ್. ಹೇಗೆ ಐಸ್ ಕ್ಯಾಂಡಿ ಹೇಗುಂಟು? ಐಸ್ ಕ್ಯಾಂಡಿ ಹೇಗುಂಟು? ಏನುಂಟಾ? ನೋಡಿ ಮಕ್ಕಳೆಲ್ಲ ಐಸ್ ಕ್ಯಾಂಡಿ ತಿಂತ ಇದ್ದಾರೆ ನಮ್ಮ ಜಾತ್ರೆಯಲ್ಲಿ. ಹೇಗೆ ಐಸ್ ಕ್ಯಾಂಡಿ? ಇನ್ನೊಂದು ಬೇಕಾ? ಇನ್ನೊಂದು ಬೇಡ ಅಂತ, ಒಂದೇ ಸಾಕು ಈಗ, ಶೀತ ಆಗ್ತದಲ್ಲ ಮತ್ತೆ ಜಾಸ್ತಿ. ಏ ಇಲ್ಲಿ ಒಬ್ಬ ಪುಟ್ಟ ಇದ್ದಾನೆ, ಅವನನ್ನು ಮಾತಾಡಿಸುವ. ಹೇಗೆ ಜಾತ್ರೆ, ಪುಣಚ ಜಾತ್ರೆ ಹೇಗೆ?
ಸೂಪರ್.
ಸೂಪರಾ? ಸೂಪರಾ ಜಾತ್ರೆ? ಎಲ್ಲ ಲಾಸ್ಟ್ ಜಾತ್ರೆ? ಹಾ, ನಾನು ಮಾತಾಡ್ಲಿಲ್ಲ. ಮಕ್ಕಳಲ್ಲಿ, ಚಿಕ್ಕ ಮಕ್ಕಳಲ್ಲಿ ಮಾತಾಡ್ಸಿದೆ ಊರಿನವರಲ್ಲಿ. ಇವರು ನಮ್ಮ ಊರಿನವರು, ನಮ್ಮ ನೆರೆಕರೆ. ಹೇಗೆ ಜಾತ್ರೆ?
ಆಯ್ ಆಯ್ ತುಂಬಾ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು.
ಜಾತ್ರೆ ಹೇಗೆ? ಚೆನ್ನಾಗಿತ್ತಲ್ಲ? ನಾಳೆ ನಾಳೆ ಲಾಸ್ಟ್, ಬೇಜಾರಾಗುದಿಲ್ಲ ಜಾತ್ರೆ ಮುಗೀತಂತ?
ಹೌದೌದು, ತುಂಬಾ
ಬೇಜಾರಾಗ್ತದಲ್ಲ ನಾಳೆ ಲಾಸ್ಟ್, ಇನ್ನು ಬರುವ ವರ್ಷ ಕಾಯ್ಬೇಕು ಈ ಜಾತ್ರೆ ಒಂದು ಕ್ರೌಡ್ ನೋಡ್ಬೇಕಾದ್ರೆ ಅಲ್ಲ.
ಅದೇ ಇನ್ನು ಪುತ್ತೂರು ಜಾತ್ರೆಗೆ ಹೋಗುದು.
ಇನ್ನು ಪುತ್ತೂರು ಜಾತ್ರೆ ಕ್ರೌಡು, ಪುತ್ತೂರು ಸಂತೆ ತಿರ್ಗ್ಬೇಕು ಫುಲ್.
ಇನ್ನು ಪುತ್ತೂರು ಜಾತ್ರೆ ಇವತ್ತಿಂದ ಸ್ಟಾರ್ಟ್. ಹೌದು, ಫುಲ್ ಸಂತೆ ಇರ್ಬೇಕು.
ಹಾಗೆ ಮತ್ತೆ ಇಲ್ಲಿ ಚಾಯ್ಸ್ ಗೇಮ್, ಇಲ್ಲಿ ಏನೋ ಬೇರೆ ಗೇಮ್ಸ್ ಇದೆ. Colour choice fifty plus fifty hundred ಅಂತ ಹಾಗೇನೋ ಉಂಟು ಅಂತಲ್ಲ ಉಂಟು. ನಮ್ಮ ಇವರನ್ನು ಮಾತಾಡ್ಸೋಣ. ಇವರು ವಿಠಲ ವಿಠಲ ಅಣ್ಣ ಅಂತ ನಮ್ಮ ಊರಿನವರು.
ಇದು ಪ್ಯಾಕ್ದ
ಹೇಗೆ ಜಾತ್ರೆ? ವಿಡಿಯೋ ಯೂಟ್ಯೂಬ್ ಎಂಚ ಜಾತ್ರೆ?
ಅಂದ
ನಾಳೆ ಲಾಸ್ಟ್, ನಾಳೆ ಜಾತ್ರೆ ಲಾಸ್ಟ್, ಎಲ್ಲರೂ ಬರ್ಬೇಕಲ್ಲ ನಾಳೆ ಲಾಸ್ಟ್ ಜಾತ್ರೆ ಮುಗೀತಂದು ಬೇಜಾರಾಗುದಿಲ್ಲ, ಇನ್ನು ಬರುವ ವರ್ಷ ಕಾಯ್ಬೇಕು.
ಬಾರಿ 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 ಪೊರ್ಲಾದ. ಹಾ, ಹೌದೌದೌದು. ಇಲ್ಲ ಇಲ್ಲ ಇಲ್ಲ. ಹಾ.
ಈಗ ಇಲ್ಲೇ ಬೇರೆ ಚರ್ಮುರಿ ಅಂಗಡಿ, Shri Ullalthi Shri Ullalthi gobi manchuri juice and centre. Gobi manchuri ಎಲ್ಲ ಸವಿತಾ ಇದ್ದಾರೆ ನಮ್ಮ ಊರಿನ ಜನರು. ಫ್ರೆಶ್ ಬಿಸಿ ಬಿಸಿ ಗೋಬಿ ಮಂಚೂರಿ ಆಗ್ತಾ ಉಂಟು. ನೋಡ, ಮಾತಾಡ್ಸ್ತೇನೆ ಬೇರೆ ಗೋಬಿ ಮಂಚೂರಿ ಹೇಗುಂಟು ಕೇಳುವ. ಕಬ್ಬಿನ ಹಾಲು ಸಹ ಉಂಟು. ಕಬ್ಬಿನ ಹಾಲು ಪ್ರಿಯರಿಗೆ ಕಬ್ಬಿನ ಹಾಲು ನಮ್ಮ ಜಾತ್ರೆಯಲ್ಲಿ, ಪುಣಚ ಜಾತ್ರೆಯಲ್ಲಿ. ಗೋಬಿ ಮಂಚೂರಿ ಹೇಗುಂಟು? ಗೋಬಿ ಮಂಚೂರಿ ಹೇಗುಂಟು? ಒಳ್ಳೆ ಉಂಟಾ? ಗೋಬಿ ಮಂಚೂರಿ ತಿಂತಾ ಇದ್ದಾರೆ ಎಲ್ಲರೂ. ಗೋಬಿ ಮಂಚೂರಿ ಹೇಗುಂಟು? ಗೋಬಿ ಮಂಚೂರಿ ವಿಡಿಯೋ ಯೂಟ್ಯೂಬ್. ಓಕೆ, ಗೋಬಿ ಮಂಚೂರಿ ಎಲ್ಲ ಅವರಿಗೆ, ಅವರು ಗೋಬಿ ಮಂಚೂರಿ ತಿಂತಾ ಇದ್ದಾರೆ. ಈಗ ಡಿಸ್ಟರ್ಬ್ ಮಾಡೋದು ಬೇಡ, ಅವರೆಲ್ಲ ಅವರಷ್ಟಿಗೆ ಗೋಬಿ ಮಂಚೂರಿ ಸವಿತಾ ಇದ್ದಾರೆ. ಮುಂದಾಗುವ ಸಸ್ಯ ಗಿಡ ಎಲ್ಲ ಬಂದಿದೆ, ಹೂವಿನ ಗಿಡ ಎಲ್ಲ ಬಂದಿದೆ. ಇಲ್ಲಿ ಚಿಕ್ಕ ಮಕ್ಕಳಿಗೆ ಬೊಂಬೆ ಎಲ್ಲ ಬಂದಿದೆ, ಮಕ್ಕಳಿಗೆ ಬೊಂಬೆ ಎಲ್ಲ ಇಲ್ಲಿ ಮಕ್ಕಳಿಗೆಲ್ಲ ನಮ್ಮ ಜಾತ್ರೆಯಲ್ಲಿ ಬೊಂಬೆ ಎಲ್ಲ ಬಂದಿದೆ.
ಅಣ್ಣ ಒಂದು ತಗೊಳ್ಳಿ ಅಣ್ಣ ಬೊಂಬೆ.
ಯೂಟ್ಯೂಬ್
ಯೂಟ್ಯೂಬ್ ಜಿರಾಫೆ ಜಿರಾಫೆ
ಎಲ್ಲಿ ಅವರು ನೀವು ಊರು?
ಸಿರ್ಸಿ ಅಣ್ಣ.
ಸಿರ್ಸಿ ಅವರು ಬಂದಿದ್ದಾರೆ.
ಹಾ, ಈ ಪಡೀಲಲ್ಲಿ ಸಿರ್ಸಿ.
ಇವರು ಇವರು ಸಿರ್ಸಿ ಅವರು ನಮ್ಮ ಊರಲ್ಲಿ ಬಂದಿದ್ದಾರೆ ಜಾತ್ರೆಗೆ. ನೋಡಿ, ತುಂಬಾ ದೂರದಿಂದ ಬಂದಿದ್ದಾರೆ.
ಹೌದೌದು
ಎಲ್ಲ ಮಕ್ಕಳಿಗೆ ಬೇಕಾದ ಜಾತ್ರೆ.
ಹೌದೌದು, ನಿಮ್ಮೂರು ಜಾತ್ರೆಗೆ ಜಾತ್ರೆಗೆ ಬಂದಿದ್ದೇವೆ ಅಣ್ಣ. ಇವತ್ತು ನಾಳೆ ಇರ್ತೀವಿ,
ಇವತ್ತು ನಾಳೆ ಇರ್ತಾರೆ, ನಾಳೆ ಲಾಸ್ಟ್ ಜಾತ್ರೆ.
ನಾಳೆ ಲಾಸ್ಟ್ ಅಣ್ಣ.
ನಾಳೆ ಮಕ್ಕಳೆಲ್ಲ ಮಕ್ಕಳಿಗೆ ಬೇಕಾದ್ದೆಲ್ಲ ಉಂಟು, ತಕೊಳ್ಳಿ ನಮ್ಮ ಊರಿನವರು.
ಎಲ್ಲ ತಗೊಳ್ಳಿ ತಗೊಳ್ಳಿ, ಒಂದು ನಾಲ್ಕು ತಗೊಳ್ಳಿ.
ಮತ್ತೆ ಇಲ್ಲಿ ನೋಡಿ ಹೂವಿನ ಗಿಡ ಎಲ್ಲ ಉಂಟು, ಹೂ ಪ್ರಿಯರಿಗೆ ಗುಲಾಬಿ ಮತ್ತೆ ಬೇರೆ ಬೇರೆ ಹೂವೆಲ್ಲ ಉಂಟು, ದಾಸವಾಳ ಬೇರೆ ವೆರೈಟಿ ವೆರೈಟಿ ದಾಸವಾಳ ಉಂಟು. ಮತ್ತೆ ಬೊಪ್ಪಂಗಾಯಿ ಗಿಡ ಉಂಟು ನೋಡಿ. ಬೊಪ್ಪಂಗಾಯಿ ಅಂತ ಹೇಳಿದ್ರೆ ನಿಮ್ಗೆ ಎಂತ ಒಂದು ಗೊತ್ತಾಗಿಲ್ಲ, ಪಪ್ಪಾಯಿ ಗಿಡ. ನಮ್ಮ ಊರಿನ ಭಾಷೆಯಲ್ಲಿ ಬೊಪ್ಪಂಗಾಯಿ ಅಂತ ಹೇಳುದು. ಇದು ಪಪ್ಪಾಯಿ ಗಿಡ, ಪಪ್ಪಾಯಿ ಗಿಡ ಎಲ್ಲ ಉಂಟು ಇಲ್ಲಿ.
ಅದನ್ನು ಮೂರ್ಲಿಕ್ಕೆ ಬೀಸತ್ತಿಲ್ಲ.
ಪೀಸಾತಿ ಉಂಟು ನೋಡಿ, ಪೀಸಾತಿಯರು ಇಟ್ಕೊಂಡಿದ್ದಾರೆ ಮೂರ್ಲಿಕ್ಕೆ, ಅಂದ್ರೆ ಕಟ್ ಮಾಡ್ಲಿಕ್ಕೆ ಅಂತ ಅರ್ಥ. ಈಗ ಹಾ ಇದು ಚೂರಿ ಅಂಗಡಿ ಸಹ ಉಂಟು, ಬೇರೆ ಬೇರೆ ಕತ್ತಿ ಪೀಸಾತಿ ಇದೆಲ್ಲ ಉಂಟು.
ಬೀಸತ್ತಿ ಉಂಟು, ಬೀಸತ್ತಿ ಅಂಜಿ ಪತ್ತೊಂದುಂಡು.
ಪೀಸಾತಿ ಅದೆಲ್ಲ ಇವರು ತಕೊಂಡ್ರು ಒಂದು. ಎಷ್ಟು ರೇಟು?
ತೆಕ್ಕೊಂಡ್ರೆ ಇದು ಐವತ್ತು ರೂಪಾಯಿ ಹಾಗೆ.
ಐವತ್ತು ರೂಪಾಯಿ ಪೀಸಾತಿ. ಹಾಗೆ ನಾಳೆ ಮಾತಾಡ್ಸುವ ಮಕ್ಕಳ ಎಂತ ತಗೊಂಡ್ರಿ? ಎಂತ ತಗೊಂಡ್ರಿ? ಗುಲಾಬಿ ತಗೊಂಡ್ರ ಮನೆಗೆ? ಗಿಡವಾ? ಗುಲಾಬಿ ಗಿಡವಾ? ಚಿಕ್ಕ ಮಗ ಮಗ ಹುಡುಗನ ಮಾತಾಡ್ಸಿದ್ವಿ ಯೂಟ್ಯೂಬ್ ವಿಡಿಯೋ. ಮತ್ತೆ ಇಲ್ಲಿ ಒಂದು ನಮ್ಮ ಜಾತ್ರೆಯಲ್ಲಿ ಹೂ ಇದು ಸಾರಿ ನೀರಿನ ಇದು ಹಾರಾಡ್ತಾ ಉಂಟು, ಡೆಕೋರೇಷನ್. ಈಗ ಓಕೆ, ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾನೆ. ನೆಕ್ಸ್ಟ್ ಹೊಸ ಹೊಸ ವಿಡಿಯೋ ನಿಮ್ಮೊಂದಿಗೆ ಬರ್ತಾನೆ. ಅಲ್ಲಿವರೆಗೆ ಬೇರೆ ವ್ಲಾಗಿಗೆ ಅಥವಾ ಬೇರೆ ಒಂದು ವಿಡಿಯೋಕ್ಕೆ ಕಾಯ್ತಾ ಇರಿ. ಬಿಂದಾಸ್ ಆಗಿರಿ, ಚಿಲ್ಲಾಗಿರಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೇನೆ. ನಮ್ಮ ಊರಿನ ಜಾತ್ರೆ ಒಂದು ಕ್ರೌಡ್ ಅಂತ ತೋರಿಸ್ತೇನೆ. ಒಂದು ಹನ್ನೆರಡು ನಿಮಿಷ ಆಯಿತು ವಿಡಿಯೋ. ಓಕೆ, ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಆಪ್ಷನ್ ಪ್ರೆಸ್ ಮಾಡಿ. ಓಕೆ, ಬಾಯ್ ಬಾಯ್.